ಕೃಷ್ಣವೇಣಿ ಪಿಕ್ಚರ್ಸ್ ಲಾಂಛನಡ್ ತಯಾರಾಯಿನ ನಡುಬೈಲ್ ಜಗದೀಶ್ ಅಮೀನ್ ನಿರ್ಮಾಣದ, ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಳು ನಿರ್ದೇಶನದ, ರಂಗಕೇಸರಿ ರಮೇಶ್ ರೈ ಕುಕ್ಕುವಳ್ಳಿ ಅಭಿನಯದ ಧರ್ಮ ಚಾವಡಿ ತುಳು ಚಿತ್ರ ಶುಕ್ರವಾರ ಬಿಡುಗಡೆ ಆದಿತ್ತದು. ಇಂದೇನು ತೂಯಿನ ಪ್ರೇಕ್ಷಕರು ಬಾರಿ ಎಡ್ಡೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಾದರು. ಮಾಜಿ ಸಂಸದರು ನಳಿನ್ ಕುಮಾರ್ ಕಟೀಲ್ ಸೇರಿನಂಚ ತುಳು ಚಿತ್ರರಂಗದ ದಿಗ್ಗಜರು, ಪ್ರೇಕ್ಷಕರು ಮಾತ ಚಿತ್ರ ಭಾರಿ ಎಡ್ಡೆ ರೀತಿಯಲ್ಲಿ ಬೈದಂಡು. ಮಾತೆರ್ಲ ತೂವಡೈನ ಚಿತ್ರ, ತುಳುನಾಡದ ಪೊರ್ಲುನು, ತುಳುನಾಡದ ದೈವದ ಕಾರ್ಣಿಕೆಯನ್ನು ತೋಜವನ ಚಿತ್ರ ಪಂಡದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಾದರು.
ತುಳು ಚಿತ್ರರಂಗಡಿನಿ ಒಂಜಿ ಪೊಸತನ ಬೈದಂಡು. ಧರ್ಮ ಚಾವಡದ ಮುಖಾಂತರ ನಮ್ಮ ತುಳುನಾಡದ ಸಂಸ್ಕೃತಿನ, ದೈವಾರಾಧನೆನ ವಿಶಿಷ್ಟ ರೀತಿಯಲ್ಲಿ ತೋಜಾವನಂಚತನ ಬೇಲೆ ಆತನ. ವಿಶೇಷವಾದ ಎಂಚ ಮಲಯಾಳಿ ಸಿನಿಮಾಲು ಬರ್ಪನ ಆ ರೀತಿದ ಗ್ರಾಮೀಣ ಪ್ರದೇಶದ ಒಟ್ಟು ಒಂಜಿ ಪೊಸತನ ಕೊಂದರ್ಪಣಂಚಿತನ ಕೆಲಸ ತುಳು ಚಿತ್ರರಂಗಡು ಒಂಜಿ ಪೊಸತನ ಬೈದನು. ಎಂಚ ಕಾಂತಾರ ಯಶಸ್ವಿ ಆತನ ಅದೇ ರೀತಿ ಧರ್ಮಚಾವಡಿ ಯಶಸ್ವಿ ಆಡೋದು ಶುಭ ಹಾರೈಸಿ.
ತುಳು ಚಿತ್ರರಂಗೊಂಜಿ ವಿಭಿನ್ನ ಪ್ರಯತ್ನವಾದ ಧರ್ಮಚಾವಡಿ ಮೂಡ್ದು ಬೈದಂಡು. ಇನ್ನು ಪ್ರೇಕ್ಷಕರೆರ್ದಲ ಎಡ್ಡೆ ಪಾತೆರಲು ಕೇನೊಂದುಂಡು. ಕೃಷ್ಣವೇಣಿ ಪಿಕ್ಚರ್ಸ್ ಲಾಂಛನೋಡು ತಯಾರಾಯಿನ ನಿತಿನ್ ರೈ ನುಳಿಯಾಳು ಕುಕ್ಕುವಳ್ಳಿ ಇಮ್ಮೇರು ನಿರ್ದೇಶನ ಮಂತಿನಂಚಿನ ಚಿತ್ರ. ರಮೇಶ್ ರೈ ಕುಕ್ಕುವಳ್ಳಿನ ಒಂಜಿ ಅದ್ಭುತ ಅಭಿನಯ, ಅಂಚನೆ ಇಡೀ ಚಿತ್ರತಂಡಲ ಒಂಜೆ ಕೊಂಜಿ ಪಾತ್ರ ಪೂರಕವಾದ ಎಡ್ಡೆ ರೀತಿಯ ಅಭಿನಯ ಮಂತಿದಿನಂಚಿನ ಮಾತೆರ್ಲ ಎನ್ನೆರೆ ಸಾಧ್ಯ ಇಜ್ಜಂದಿನಂಚಿನ ಒಂಜಿ ತಿರುವುನು ಪಡೆದು ಅದ್ಭುತ ಕ್ಲೈಮ್ಯಾಕ್ಸ್. ಆ ಅಕೇರಿದ ದೃಶ್ಯಲಂತೂ ಸೀಟದ ಕೊಡಿಟುಕುಲಾದ ಚಿತ್ರರಂಗ ತೂಪುಲೆಕ ಮಾತೆರೆಲ್ಲ ಮಂತದನ್ನು ಪನ್ಪುಣು. ಈ ಚಿತ್ರವನ್ನು ತೂಯಿ ಬೊಕ್ಕನೆ ನಿಕ್ಲೆಗೆ ಅನುಭವ ಬರ್ಪುಣು. ಅಂಚ ಅದು ಮಾತೆರ್ಲ ಚಿತ್ರವನ್ನು ತೂವಡಾಯಿನಂಚಿನ ಒಂಜಿ ತುಳು ಚಿತ್ರ, ಎಡ್ಡೆ ಚಿತ್ರ, ಎಡ್ಡೆ ಪಾತೆರలను ಪಂತೆರ. ಮಾತೆರ್ಲ ಎಂಚೆಂಚಿನ ಪಾತ್ರ ಪಂತೆರ, ಅಕಲ ಪಾತೆರನ್ನು ಅಕಲ ಬಾಡಿಕೆನ್ಗ.
ಒಂದು ಟ್ರೆಡಿಷನಲ್ ಮೂವಿ, ಮಸ್ತ್ ಹೊಸ ಕಲಾವಿದರಿಗೆ ಪರಿಚಯ ಮಾಡ್ತಿರ್ತಾರೆ. ಪೂರೆಲ್ಲ ಎಡ್ಡೆ ಅಭಿನಯ ಮಾಡಿದ್ರು.
ಮಸ್ತ್ ಸೂಪರ್ ಇತ್ತನು ಪೂರೆಲ್ಲ ಸಿನಿಮಾ ತುಲ.
ಎನ್ನೊಟ್ಟಿಗೂ ದಸ್ಕತ್ದಾರ್ಲುಲ್ಲೆರ್. ಸೊ ಆರ್ಲ ಎಲ್ಲ ಒಟ್ಟಿಗೆ ಸೇರ್ದು ಪನ್ಪ ಒಂಜಿ ಎಡ್ಡೆ ಪ್ರಯತ್ನ, <laughs> ಜೈ, ಒಂಜಿ ಎಡ್ಡೆ ಪ್ರಯತ್ನ ಖಂಡಿತವಾದ್ಲ. ಪ್ರಕಾಶ್ ಅಣ್ಣೆ ಉಲ್ಲೆರ್. ಇದು ಯಾನ್ MC ಆತ ನಿಕ್ಲು ನೀರು ಬರ್ತೇನೆ ಅಲ್ಲಿ.
ಇಜ್ಜಿ, ಸೋಕಾತ ಧರ್ಮಚಾವಡಿ ಮಾತೆರ್ಲ ಮತ್ತೆ ತೂವಡು. Okay, good good.
ಒಂಜಿ ಎಡ್ಡೆ ಪ್ರಯತ್ನ ಖಂಡಿತ. ಅಕ್ಲ ಧರ್ಮದೇವ ಸಿನಿಮಾ ತೂದುಪ್ಪರ್. ಸೊ ಐನ್ ತೂಯಿನಕ್ಲೆ ಖಂಡಿತ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ಕೊರ್ಪುನಂಚಿನ ಸಿನಿಮಾ. ರಮೇಶ್ ರೈ ಕುಕ್ಕುವಳ್ಳಿ ಆಸ್ ಯೂಶುವಲ್ ಭಾರಿ ಅದ್ಭುತವಾದ ಅಭಿನಯ ಆ್ಯಂಡ್ ಆಕ್ಟಿಂಗ್ ಅಂತ ಬಂದಾಗ ಇಡೀ ತಂಡ ಭಾರಿ ಶೋಕದ ಪ್ರದರ್ಶನ ಕೊರ್ತನು. ಇಡೀ ತಂಡ ಗೆಡ್ಡ ಅವಾರ್ಡ್ ಅನಿಸರ ಬಲ್ಲೆ.
ಎಡ್ಡೆ ಆತಂಡು, ಎಂಗೇಜಿಂಗ್ ಅಂತಿತ್ತಂಡು. ಆ್ಯಂಡ್ ನಿತಿನ್ ಅಣ್ಣನ ಎಫರ್ಟ್ಗ್ಲ ಕಂಗ್ರ್ಯಾಚುಲೇಷನ್ಸ್. ಬೊಕ್ಕ ಇಡೀ ಟೀಮ್ಗೆ ಎನ್ನ ಕಡೆ ಶುಭಾಶಯ. ಇಂಚಿನ ತುಳು ಸಿನಿಮಾ ಮಾತೆರೆಗ್ಲ ಒಂಜಿ ಎಂಟರ್ಟೈನ್ಮೆಂಟ್ ಕೊರ್ಪುಂಡು. ಬೊಕ್ಕ ಇಡೀ ಒಂಜಿ ಸಿನಿಮಾ ರಂಗಗ್ ಇಂಚಿನ ಒಂಜೊಂಜಿ ಒಂಜೊಂಜಿ ಸಿನಿಮಾ ಬತ್ತನಂದಾಂಡ ಮಲ್ಲ ಮಟ್ಟದ ಗೆಲ್ಮೆ ನಮ್ಮ ತುಳುಕು ತಿಕ್ಕೊಂಡು. Thank you so much.
Dharmachavadi ತೂವೊಲಿ. ತುಳುತ ಮಾತ ಇಷ್ಟಿನ ತೋಜದಲ್ಲಿ ಮಲಯಾಳ ಬೊಕ್ಕ ಮಾತ ತೋಜ ಧರ್ಮಚಾವಡಿ ಒಂಜಿ ಇಟ್ಟು ಫಿಲ್ಮ್.
ತುಳು ಕಲಾಭಿಮಾನಿಲೆಗ್ ಸೊಲ್ಮೆಳು.
ಇನಿ ಒಂಜಿ ನಮ್ಮನೆ ಮನ್ನದ ನಮ್ಮನೆ ಭಾಷೆದ ಒಂದು ಸಿನಿಮಾನ ತೋಪುನ ಭಾಗ್ಯ. ಆ್ಯಕ್ಚುಲಿ ಧರ್ಮಚಾವಡಿ ಧರ್ಮಚಾವಡಿ ಪಂಡ ನಮ್ಮ ತುಳುನಾಡದ ಮಣ್ಣಡೆ ಬೆರೆದಿಪ್ಪುನಂಚಿನ ಒಂಜಿ ಶಬ್ದ ಧರ್ಮ. ಅಂಚ ಧರ್ಮ ಚಾವಡಿ ಧರ್ಮ ಚಾವಡಿ ಬಂದಾಗ ಈ ನಮ್ಮ ಮಣ್ಣಡು ಏಪಲ ಏರು ಅನ್ಯಾಯ ಮಲ್ತಿರ ಐಕ್ ಆ ಧರ್ಮ ಚಾವಡ್ ಐಕ್ ಸರಿಯಾಯಿನ ಶಿಕ್ಷೆ ತಿಕ್ಕೊಂಡು ಪನ್ಪುನೇನು ಈ ಸಿನಿಮಾಡು ಸರಿಯಾದ ತೋಜದಿರ. ಸಿನಿಮಾ ಎಡ್ಡೆ ಮಲ್ತೇರು. ಸಿನಿಮಾಡು ಖುಷಿ ಅನ್ನೋದಾದ ಬಂಡ ಕ್ಲೈಮ್ಯಾಕ್ಸ್. ಅಂಚಾದ ತುಳು ಪ್ರೇಮಿಲು ಆಯ್ನಾತ್ ತುಳು ಸಿನಿಮಾನು ತೂದು ಚಿತ್ರ ಮಂದಿರಗೆ ಬತ್ತದು ಸಿನಿಮಾలను ತೂದು ಸಿನಿಮಾలను ಗೆಲ್ಪಾದ ಕೊರಡು. ಒಂಜಿ ಎಡ್ಡೆ ನೀಟಾದ ಸಿನಿಮಾ ಮಲ್ತೇರು. ಮಾತೆರ್ಲ ಎಂಚಾದ ಮುಲ್ಪ ತುಳುಟು ಫುಲ್ಲು ಕಾಮಿಡಿಯೇ ಬೋಡೊಂದು ಪನ್ಪುನ ಜನ ರತ್ತೊಂದು ಒಂದು ಒಂಜಿ ಒಂತೆ ಥ್ರಿಲ್ಲಿಂಗ್ ದೀದ್ ಕಡೆಗೆ ಕ್ಲೈಮ್ಯಾಕ್ಸ್ ಒಂಜಿ ಎಡ್ಡೆ ರೀತಿ ಮಲ್ತದೆ. ಮಾತ ಮಾತ ಜನಕ್ಲ ಪೊರ್ಲುಡು ತೋಪುನಂಚಿನ ನೀಟ್ ಸಿನಿಮಾ ಧರ್ಮಚಾವಡಿ. ಮಾತೆರ್ಲ ತೂದು ಪ್ರೊಡ್ಯೂಸರ್ನ ಅಂಚನೆ ಡೈರೆಕ್ಟರ್ನ ಅಂಚನೆ ಸಿನಿಮಾ ಸಿನಿಮಾ ರಂಗನು ಒರಿಪಲೆಂದು ಎನ್ನ ಬೇಡಿಕೆ.
ಹಾಂ, ಬಾರಿ ಪೊರ್ಲುದ ಒಂಜಿ ಸಿನಿಮಾ ತುಳು ರಂಗೋಗು ಬತ್ತುಂಡು. ಬಹುಶಃ ತುಳುನಾಡದ ಒಂಜಿ ಪ್ರಾಚೀನವಾಯಿನ ಸಂಸ್ಕೃತಿನ ಒಂಜಿ ಹೊಸ ದೇಕಿಡ್ ತೋಜಾಯಿನಂಚಿನ ಸಿನಿಮಾ ಧರ್ಮಚಾವಡಿ. ಧರ್ಮದ ಹಿಡಿದು ತೀರಾ ವಿಭಿನ್ನವಾದ ಬತ್ತಿನಂಚಿನ ಒಂಜಿ ಚಿತ್ರನು ನಿರ್ದೇಶಕಿ ನಿತಿನ್ ಕುಕ್ಕವಳ್ಳಿ ಕೊರ್ತೆ. ಇಡೀ ಚಿತ್ರವನ್ನು ಆವರಿಸಿಕೊಳ್ಳುವಂತಹ ಒಂದು ಎರಡು ಮೂರು ಪಾತ್ರಗಳು, ಶಂಕರನ ಪಾತ್ರ, ಅವರ ಮಗಳ ಪಾತ್ರ ಇರ್ಬೋದು, ಕಿರಣ್ ಪಾತ್ರ, ಇದೆಲ್ಲ ಒಂದು ತುಂಬ ಹೊಸ ರೀತಿಯಲ್ಲಿ ಬಂದಿದೆ. ಬೊಕ್ಕ ಒಂಜಿ ಇಡೀ ಒಂಜಿ ಚಿತ್ರ ರಂಗೋಗೊಂಜಿ ಭವಿಷ್ಯನು ಕೊರ್ಪುನಂಚಿನ ರೀತಿಡ್ ಬೈದನು. ಬಹುಶಃ ಕತೆ ಬಾರಿ ಮೇಯ್ನಾದ ಕತೆ ಬೈದನು. ಬಜಿ ಹಾಸ್ಯನೇ ತುಳು ಚಿತ್ರ ಹತ್ತಂದು ಪನ್ಪುಡಿನ ತೋಜಾಯಿನಂಚಿನ ಒಂದು ಚಿತ್ರ ಧರ್ಮ ಚಾವಡಿ. ಹಾಸ್ಯಲ ಉಂಡು, ಹಾಸ್ಯಲ ಪೊರುಡು ಬೈದನು. ಆಂಡ ಹಾಸು ಒಕ್ಕಾದು ಕತೆಯನ್ನು ಕೊನಪುಣ ರೀತಿಯಲ್ಲಿ ಬೈದನು. ಇಂಚಿನ ಸಿನಿಮಾ ನನಾದ ಬರಡು. ಈ ಪೊರ್ಲುದ ಸಿನಿಮಾನು ಕೊರ್ತನಂಚಿನ ನಿತಿನ್ ಕುಕ್ಕವಳ್ಳಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಟ್ರೈನಿಂಗ್ ಪಡೆಯಿನ ಟಿ.ಎನ್. ಸೀತಾರಾಮನೊಟ್ಟಿಗೆ ಒಂಜಿ ಎರಡು ಎರಡು ಮೂಜಿ ವರ್ಷ ಇತ್ತಿನಾಯೆ. ಅಂಚೆ ಅದು ಹೊಸ ಪರಿಕಲ್ಪನೆ ಉಂಡು. ನನ್ನ ಕನ್ನಡ ಚಿತ್ರಗಳ ಅರ್ಧ ಬರೋಡು ಬಣ್ಣ ತೆಂಗ್ಲು ಆಸೆ ಆಸೆ ಮಲ್ಪ. ಅವೇ ಮಾತೆರ್ಲ ಪುಗರುಣ ಅಂಚಿನ ಬಹುಶಃ ಅರ್ಧ ಮುಟ್ಟ ತೂದು ಲಕ್ಕದ ಪೋಯಿನಾಗಲಿಗೆ ಸಿನಿಮಾದ ಪರಿಣಾಮ ಗೊತ್ತಾವಂದು. ಬಹುಶಃ ಅಕೇರಿ ಮುಟ್ಟ ತೂಂಡ ಒಂಜಿ ಥ್ರಿಲ್ಲಿಂಗ್ ಆಯಿನಂಚಿನ ಒಂಜಿ ಹೊಸ ಟೈಪುದ ಒಂದು ನಿಖಿಲೆ ಬತ್ತು ತೂವಡು. ಆ ಪೊರ್ಲುದ ಒಂಜಿ ಪಾತ್ರ ಇಂಚ ಲಕ್ಕುಂಡು ತುಲೆ ಆತನೇಟ ಆ ಪಾತ್ರದ ಬಗ್ಗೆ ನಂಗೆ ದಾವಲ ಯೋಚನೆ ಬರ್ಬಲ್ಲಿ. ಅಂಚಿನ ಅಲ್ಪ ಆ ಪಾತ್ರ ಲಕ್ಕದುಂತುದು ಇಡೀ ಸಿನಿಮಾನ ಗೆಂದಾದ ಕೊರದು ಜನಕುಲೇನು ಸೀಟಿಗೆ ಅಂಟದ ಕುಳ್ಳಕ ಮಲ್ತಿನ ಅಂಚಿನ ಒಂಜಿ ಪರ್ಫಾರ್ಮೆನ್ಸ್ ಉಂಡು. ಅವೆಲ್ಲ ನಿಕ್ಲು ಬತ್ತದೇ ತೂವಡು ಥಿಯೇಟ್ರಿಗೆ. ಆ ಎಂಜನ ಒಂದು ಏರ್ಲಾ ಊಹನೆ ಮಲ್ಪೆರ ಸಾಧ್ಯ ಇಜ್ಜಿ. ಒಂಜಿ ದರಮಾನಿನ ವ್ಯಕ್ತಿತ್ವ ಬೇತೆ ಬೇತೆ ರೀತಿಯ ಬದಲಾವಣೆಗಳು ನಮ್ಮ ತೂಪ. ಆಂಡ ಆ ವ್ಯಕ್ತಿತ್ವ ಈ ರೀತಿಯಲ್ಲಿ ಆಯಾರ ಸಾಧ್ಯ ಉಂಡ ಮತ್ತು ಇಂಚಿನ ವ್ಯಕ್ತಿಲಿ ಇಂಚ ಆಯಾರ ಸಾಧ್ಯ ಉಂಡ ಪನ್ಪಿನ.
ಬಹುಶಃ ನಿಖಲ್ ಊಹೆಲ ಮಲ್ಪೆರ ಸಾಧ್ಯ ಇಜ್ಜಂದ್ರೆ ರೀತಿಯಲ್ಲಿ ಹೋತರು. ಬಹುಶಃ ನಿರ್ದೇಶಕರಿಗೆ ಈ ಆತದ ಕಥೆನ ಪರಿಕಲ್ಪನೆ ಮಲ್ತನಕ್ಲೆಗ್ ವಾ ರೀತಿಯ ಒಂದು ಯೋಚನೆ ಬತ್ತುಂಡು. ಬಹುಶಃ ಜನಕ್ಕುಲೇನು ಮುಟ್ಟೋಡು ಮನ್ಪುಣ ದೃಷ್ಟಿಡು ಬತ್ತಿ ನಾವು ಕನ್ನಡ ಆವಡು ತುಳುಟಾವಡು ಬಹುಶಃ ಈ ನಮೂನೆದ ಚಿತ್ರಗಳು ಕತೆಲ ಕ್ಲೈಮ್ಯಾಕ್ಸ್ಲ ಹಾಸ್ಯಲ ಬುಕ್ಕ ಪೊಸಬೇರು ಕೊರ್ನಚ್ಚಿನ ಪರ್ಫಾರ್ಮೆನ್ಸ್ ಪ್ರತಿ ಒರಿಲ ಆಗಲು ಹೊಸ ಬೇರೆ ಗೊತ್ತಾಗ್ತದೆ. ಆ ರೀತಿದ ಒಂದು ಎರಡು ಮೂಜಿ ಒಂದು ಸ್ತ್ರೀ ಪಾತ್ರ ಉಳ್ಳ ಪಂಡ ಹೀರೋಯಿನ್ ನಕಲ್ಲ ಭಾರಿ ಪೊರ್ಲು ಮಲ್ದೇರು. ನಮ್ಮಲ್ಲ ಕಾಲೇಜ್ ಕಲ್ಪಂಚಿನ ಪಂಜೋಕುಲು ಅಂಡ ಒಂಜಿ ಬಾರಿ ದಿಂಜಿ ದಿನ ಒಂಜಿ ತುಳುವೆರ್ನ ಬದುಕನ್ನು ತೋಜಾದ ಕೊಡ್ತೇರು. ಭಾರಿ ಪೊರ್ಲುದ ಸಿನಿಮಾ.
ಖಂಡಿತವಾದ ತುಳು ಚಿತ್ರ ಗೆದ್ದ
ಅಂದು ಖಂಡಿತ ಇಂಚಿನ ಬರೋಡು. ಬಹುಶಃ ಈ ಚಿತ್ರವನ್ನು ಗೆಂದ ಎರಡ ತುಳುಕು ಚಿತ್ರರಂಗವು ನನಲ ಭವಿಷ್ಯ ಉಂಡು. ಹೊಸ ಹೊಸ ಕಲ್ಪನೆಗಳು ಬರೆಯಲು ಸಾಧ್ಯ ಉಂಟು. ಈತನೇಟ ಚಿತ್ರ ಮಲ್ತಿನಂದಿನ ಚಿತ್ರ ನಿರ್ಮಾಪಕರಾವಡು ಚಿತ್ರ ನಿರ್ದೇಶಕರಾವಡು ಹೊಸ ಒಂಜಿ ಮರ್ಗಿಲ್ದ ಕಡೆಗೆ ಪೋಯರ ಸಾಧ್ಯ ಉಂಟು. ಆ ನೆಟ್ಟು ಬಹುಶಃ ಬಾಲಿವುಡ್ ಹಾಲಿವುಡ್ನು ಮೀರುಣಂಚಿನ ಚಿತ್ರಗಳನ್ನು ಕೊರಿಯರ ಸಾಧ್ಯ ಉಂಟು. ಮಲಯಾಳ ಚಿತ್ರರಂಗದ ಕತೆ ಪ್ರಧಾನ ಅದು ವಾರೀತಿದ ಲೊಕೇಶನ್ ಮಾತ ಪೊರ್ಲು ತೋಜುಡ ಅಂಚನೆ ಈ ತುಳು ಮಲಯಾಳ ರೂತಿ ರಿಪಟ್ಟು ಈ ಒಂಜಿ ಚಿತ್ರ ಬೈದನು ಅವಳ ಭಾರಿ ಬಹುಶಃ ಕೇರಳದ ಗಡಿಭಾಗ, ಕರ್ನಾಟಕ ಕೇರಳದ ಗಡಿಭಾಗದ ಆ ಒಂಜಿ ಪೊರ್ಲ ಪ್ರಕೃತಿಯ ಚಿತ್ರಗಳೆಲ್ಲ ಭಾರಿ ಪೊರ್ಲು ಕೊಡ್ತೇವೆ. ಒಂಜಿ ಲೆಕ್ಕದ ಒಂಜಿ ರಡ್ಡು ಮೂಜಿ ಪದ್ಯಗಳು ಐನೆ ಆ ಪದ್ಯಗಳು ಭಾರಿ ಸ್ಟಫ್ ಇತ್ತು ಬೊಕ್ಕ ಅರ್ಥಪೂರ್ಣವಾಯಿನ ಪದ್ಯಗಳು ಕೊಡ್ತೇನೆ. ಇನ್ನು ಬಹುಶಃ ಬಾಯಿಡ್ದು ಬಾಯಿಡ್ದು ಕೆಬಿಡ್ದು ಕೆಬಿಡ್ದು ಕೇಂಡ ಯಾವಂದು ಬತ್ತದ ಪ್ರತ್ಯಕ್ಷ ನಿಖಲು ತೋಡು ಯಾರೊಂದು ಎರಡನೇ ಸರ್ತಿ ತೂಪಿನಿ ನರಳ ತೂವಡ್ದುಂಡು ನಿಖಲ್ಲ ತುಲೆ
ಅಂದ್ ನಿಜವಾದ ಒಂಜಿ 30 ದಿನದ ಶೂಟಿಂಗ್ ಉಂದು. ಕೇರಳ ಗಡಿ ಪ್ರದೇಶ, ಅದು ಅಂಚನೆ ದಕ್ಷಿಣ ಕನ್ನಡ ಜಿಲ್ಲೆದ ಬೇತೆ ಬೇತೆ ಕಾಡಿಡ್ ಚಿತ್ರೀಕರಣ ಒಂಜಿ ಸಿನಿಮಾ. ಧರ್ಮದೈವ ಪನ್ಪಿನ ಒಂಜಿ tulu ಸಿನಿಮಾನು ಬಾರಿ ಸೂಪರ್ ಹಿಟ್ ಆದ್ ಕೊರ್ದಿತ್ತೆರ್ ನಮ್ಮ ನಿರ್ದೇಶಕರು. ಅದನ್ನ ರಡ್ಡನೇ ನಿರ್ದೇಶನದ ಸಿನಿಮಾ ಧರ್ಮ ಚಾವಡಿ. ಮುರನಿ ಮುರನಿ ಎಂಕ್ಲ ತಾನೆಡ್ ಬಾಂಬೆಡ್ ಶೋ ಪ್ರೀಮಿಯರ್ ಶೋ ಅಂಡ್ ಅಲ್ಪಲ ಜನಕುಲೆನ ಒಂಜಿ ಪ್ರೋತ್ಸಾಹ ಪ್ರಶಂಸೆ ಎಂಕ್ಲೆ ಮಸ್ತ್ ದಿಕ್ಕುಂಡು. ಸಿನಿಮಾ ಎಡ್ಡೆ ಉಂಡು, ಅಲ್ಪನೆ ಎಂಕ್ಲೆಗ್ ಎಡ್ಡೆ ರಿವ್ಯೂ ತಿಕ್ಕುಂಡು. ಅಡುಗ ಭಾರತ ಸಿನಿಮಾ ಮುಳ್ಳ ಮಲ್ತ ಕೂಡ ಪುತ್ತೂರುಲ ಮಲ್ತ ಪೂರ ಕಡೆಟು ಓಲು ಸಿನಿಮಾ ಪ್ರದರ್ಶನ ಅಂಡ ಅಲ್ಪ ಪೂರ ಎಂಗ್ಲಿಗೆ ಎಡ್ಡೆ ಉಂಡು ಪನ್ಪಿನ ಒಂಜಿ ಪ್ರಶಂಸೆ ಕೊರಿಯರು. ಅವು ಎಂಗ್ಲೆ ಒಂಜಿ ಬೂಸ್ಟ್ ದಿಕ್ಲೆಕಂಡು ಎಂಗ್ಲೆ ಒಂಜಿ ಧೈರ್ಯ ಬತ್ತಂಡು. ಇನಿ ಸ್ಪೆಷಲಿ ಇನಿ ಭಾರತ ಸಿನಿಮಾಡು ಇನಿ ಶೂಟಿಂಗ್ ಇನಿ ಆಯಿನ ಪ್ರದರ್ಶನ ವಿಶೇಷ ಒಂದು ಬರಲಿ. ದಯಪಂಡ ಸಿನಿಮಾ ರಂಗದ tulu ಸಿನಿಮಾ ರಂಗದ ಗಣ್ಯಾತಿ ಗಣ್ಯರು ಬತ್ತಿತ್ತಿರು. ಅಂಚನೆ ಕನ್ನಡ ಸಿನಿಮಾ ನಿರ್ದೇಶಕರ ಸಂಘದ ಎನ್.ಆರ್.ಕೆ. ವಿಶ್ವನಾಥ್ ಬತ್ತಿತ್ತಿರು. ಮಲಮಲ್ಲ ನಿರ್ದೇಶಕರ್ನಗಳು ಕನ್ನಡ ತುಳುತ ನಿರ್ದೇಶಕರ್ನಗಳು ನಿರ್ಮಾಪಕರ್ನಗಳು ಬತ್ತಿತ್ತಿರು. ಅಗಲು ಪೂರ ಸಿನಿಮಾ ಒಂಜಿ ವಿಭಿನ್ನ ಉಂಡು, ಬಾರಿ ಪೊರ್ಲುದ ಸಿನಿಮಾ ಅಂದ್ ಪಂಡೇರು. ಅವಿನ ಕೇಂದ್ರ ಮಸ್ತ್ ಖುಷಿ ಅಂತ. ದಯಪಂಡ ಇತ್ತೆ ಎಂಗ್ಲ ಧರ್ಮ ಚಾವಡಿ ಸಿನಿಮಾನು ಎಂಗ್ಲ ನಿರ್ಮಾಪಕರು ನಿರ್ದೇಶಕರು ತಯಾರು ಮಲ್ತದಿತ್ತೀರು. ಇಂದು ಏರಿಯಾಗ ತಯಾರು ಮಾಡ್ತಾರೆ ತುಳುವೇರಿಗೆ, ಇಂದು ತುಳುವೇರ್ನ ಸಿನಿಮಾ. ಈತ್ನೇಟ ತಯಾರು ಆಪಣೆ ಮಟ್ಟ ಎಂಕ್ಲ ಸಿನಿಮಾ ಆದಿತ್ತದು. ಇತ್ತೆಂದು ತುಳುವೇರ್ನ ಸಿನಿಮಾ. ನಮ್ಮ ತುಳುನಾಡ್ದ ಸಮಸ್ತ ಕಲಾಭಿಮಾನಿ ಬಂದಲು ಈ ಸಿನಿಮಾನ ತೂವೋಡು, ಗೆಂದವಡು. ಇಂಚಿನ ಸಿನಿಮಾ ಗೆಂದಂದಾಂಡ ಎಂಗ್ಲೆ ತಂಡೊಡ್ದು ಕುಡೊಂಜಿ ಎಡ್ಡೆ ಸಿನಿಮಾ ಬರ್ಪುಂಡು. ಐಕಾದ ಯಾನು ಕೇನೊನ್ನೆ ಇತ್ತೆ ನಿಖಲು ನಿಕ್ಲಿನ ದೋಸ್ತಿಯಲು ಸಂಬಂಧಲು ಕುಟುಂಬದಾಗಲು ನೆರೆಕರದಾಗಲ ಪಳ್ಳೆ ಸಿನಿಮಾನು ಥಿಯೇಟರ್ಗೆ ಬತ್ತು ತೂವಾಡು, ಎಂಗ್ಲೆ ಸಿನಿಮಾನು ಗೆಂದಾಲೆ. ಸೊಲ್ಮೇಲು.
ಖುಷಿ ಆಪು ನಿಜವಾಗ್ಲ ಮಸ್ತ್ ಪಂಡ ಎಡ್ಡೆ ಓಪನಿಂಗ್ ದಿಕ್ಕಂಡು ಸುಮಾರು ಜನ ಬತ್ತ ಅರಾದು ಬತ್ತು ಕಿಸ್ಕೊರ್ದು ಮಾತ ಬಂಡೇರು ಬಾರಿ ಎಡ್ಡೆ ಮಲ್ದಾರಂದು. ಎನ್ನಲೊಂದು ಸುರುತ ಸಿನಿಮಾ ಪಂಡ ನೆಕ್ ದುಂಬಿಯಾನ್ ಬೆತೆ ಬೆತೆ ಸಿನಿಮಾಡ್ ಗಾಯಕಿ ಅದು ಅಂಚನೆ ಸಾಹಿತ್ಯ ಅದು ಡೈರೆಕ್ಷನ್ ಟೀಮ್ ಮತ್ತೆ ವರ್ಕ್ ಮಂದಿತ್ತೆ ಜೂನಿಯರ್ ಆರ್ಟಿಸ್ಟ್ ಅದು ಒಂದು ಸುರುತ ಎನ್ನ ಸಿನಿಮಾ ಒಂದು ಡೆಬ್ಯೂ ಸಿನಿಮಾ ಫುಲ್ ಫ್ಲೆಡ್ಜ್ಡ್ ಉಪ್ಪುನಂಚಿನ ಸಿನಿಮಾ. ಶ್ರೀಯುತ ರಮೇಶ್ ರೈ ಕುಕ್ಕೊಳ್ಳಿ ಎಂಕ್ ಬಾರಿ ಪೊರ್ಲುದ ನಿರ್ದೇ ಒಂದು ಅಭಿನಯ ಮನ್ಪರಂಜಿ ಎಂಕ್ ಸಾಕಾರ ಮಲ್ದರಿ ಸಿನಿಮಾಡು ಅವಕಾಶ ಲಾರೆ ಕೊಡ್ತೀನಿ. ಅಂಚನೆ ನಿತಿನ್ ರೈ ಕುಕ್ಕೊಳ್ಳಿ ತುಳುವೇರಿಗೆ ಒಂಜಿ ಏಪಲ ಬುಲಿಪಿತ್ತನು ಕಂಟೆಂಟ್ ಓರಿಯೆಂಟ್ ಸಿನಿಮಾ ಒನ್ ಪ್ಲೇ ಹೊರಲ್ಲ ಕಾಮಿಡಿ ಎಡ್ಡೆ ಆಪುಜಿಂದು ಸೊಂಚದ ಪುನಃ ತುಳುಟು ಒಂಜಿ ಹೊಸ ಪ್ರಯತ್ನ ಅಂದ್ ಬರೋಲಿ ಈತ ಸಮಯ ಬತ್ತಿನ ಸಿನಿಮಾಡು ಒಂಚೂರು ವಿಭಿನ್ನ ಅಂದ್ ಪನೊಲಿ ಎನ್ನ ಸಿನಿಮಾ ಅಂದ್ ಪನ್ಪಿನತ್ತು ಬಟ್ ಏನು ಮಲ್ಲ ಸಿನಿಮಾ ಮಂತದ ಅಂದ್ ಪನ್ಪುಜ ಒಂಜಿ ಎಲ್ಲೇ ಸಿನಿಮಾ ಹೊಸ ಕಲಾವಿದರು ಸೇರಿದ ಒಂಜಿ ಮಲ್ತದ ಅಂಚದ ಪುನಃ ನಿಕಲ್ ಬತ್ತ ಸಿನಿಮಾ ತುಯರಂದ ಎಂಗ್ಲಂಚಿನ ಸುಮಾರು ಜನ ಕಲಾವಿದರು ಬುಲೆಪೇರು ಅಕಲೆ ಒಂಜಿ ಬೆನ್ಪುನಂಚಿನ ಅವಕಾಶ ತಿಕ್ಕೊಂಡು ಅಂಚದ ಪುನಃ ತುಯಿನ ಅಕಲೆ ದಯಮಂತದ ನಿಕಲ್ನ ಸೋಷಿಯಲ್ ಮೀಡಿಯಾದ ಪಟ್ಟಿಲೆ ಅಂಚದ ಪುನಃ ನಾತ್ ಒಂಜಿ ಜನ ಲೆತ್ತೊಂದು ಬಲ್ಲೆ ಥಿಯೇಟ್ರಿಗೆ ಸಿನಿಮಾನ ಗೆನ್ನದು ಕೊರ್ಲೆಂದು ನಾನು ಈ ಮೂಲಕ ನಿಕಲ್ನ ಏನೊಂದಿಲ್ಲ. So thank you so much ಮಾಧ್ಯಮ ಮಿತ್ರ ನಮ್ಮ ಸರ್ ಬೈದರ್ ಇರಗಲ thank you so much. ನಮ್ಮ ಕರಿನ 2014 ಯಾನು ಸರ್ ತೂವೊಂದಿಲ್ಲ ನಮ್ಮ ಫಸ್ಟ್ ಜವನೇರ್ ಬಂದ ಆಲ್ಬಮ್ ಸಾಂಗ್ ಬತ್ತಿತ್ತೇರಿ ಅಪ್ಪಗಳ ನಮ್ಮ ಆಲ್ಬಮ್ಗೆ ಸಪೋರ್ಟ್ ಮಲ್ದರಿ ಆ ಟೈಮ್ ಉಡ್ಲ ನಮಕ್ ಕಾಸು ಮಾತ ದೆತನಂದೆ ನಮಕ್ ಪ್ರಮೋಷನ್ ಮಂದಾರೆ. So thank you so much sir. ಸೊಲ್ಮೇಲು.
ನಮಸ್ಕಾರ ಮಾತಾಡಲ್ಲ. ಸೊ ಧರ್ಮ ಚಾವಡಿ ಧರ್ಮ ದೈವದ ಟೀಮ್ ಹಿಡಿದು ಕೂಡ ಒಂಜಿ ಹೊಸ ಪ್ರಯತ್ನ, ಹೊಸ ಬೇರೆಂದು ಇದು ಹೊಸ ಪ್ರಯತ್ನ. ಮಸ್ತ್ ಖುಷಿ ಒಂದುಂಡು. ಲಾಸ್ಟ್ ಟೈಮ್ ಇತ್ತಿನ ಒಂಜಿ ಎರಡು ಮೂರು ಜನ ಬುಡ್ದು ಪೂರೇರ್ನ ಪಸತ್ ನಿತಿನ್ ಪೂರೇರ್ನ ಪಸತ್ ಬಾರ್ದೇರು ಮಸ್ತ್ ಖುಷಿ ಆಪಣ ತೂನಾಗ ಏರ್ಲ ಪಸತ್ಲ ಕಮಕೆ ಓಲ ಫೀಲ್ ಆಪಚ. ಒಂಜಿ ದೈವದ ಸಿನಿಮಾ ತುಳುವೇರು ತುಳುಟು ಮಂದದಿನಂಚಿನ ಸಿನಿಮಾ ನಮ್ಮ ಮಾತಿರ್ಲ ಗೆಂದವನ ನಮ್ಮ ಮಾತಿರ್ನಲ್ಲ ಕರ್ತವ್ಯ. ತುಳುಟು ಬರ್ಪಿನ ಪ್ರತಿ ಸಿನಿಮಾಲ ಗೆಂದೋಡು ಪನ್ಪಿನ ಇಂಕ ಆಸೆ. ದಾಪಂಡ ಇತ್ತೆ ಇತ್ತೆ ನಾರ್ಮಲ್ ತುಳು ನಮ್ಮ ಈಜ್ ಈತ್ ಜನ ಅತ್ತೆ ಆ್ಯಕ್ಚುಲಿ ಥಿಯೇಟರ್ಗೆ ದುಂಬು ಬರೋದಿತ್ತು. ದುಂಬು ತುಳು ಸಿನಿಮಾ ಒಂದು ಬನ್ನಿ ಬೆಟ್ಟಿಗೆ ಜನ ಕೊಲ್ಲು ರಾಶಿ ಬರೋದಿತ್ತೇರು ಏಪ ತುಳು ಸಿನಿಮಾ ಬರೋದು ಕಾತೊಂದಿತ್ತೇರು. ಇತ್ತೆ ಸಾಲು ಸಾಲು ಸಿನಿಮಾಲು ಬೈದಿಂಡು ಕೆಲವು ಸಿನಿಮಾಲು ಲಗಡಿ ಪೋತುಂಡು ಕೆಲವು ಸಿನಿಮಾಲು ಗೆಂದದಿಂಡು. ಪ್ರತಿ ಸಿನಿಮಾಲ ಗೆಂದೊಂದು ಪಂಡ ಎನ್ನ ಪ್ರಕಾರ ಥಿಯೇಟರ್ಗೆ ಜನ ಬರ ಸ್ಟಾರ್ಟ್ ಆಪುಂಡು. ಜನ ಬತ್ತಿರ ಪಂದಾಡ ಎಂಕಲಂಚಿನ ಎಂಕುಲೆ ಒಂಜಿ ಸಿನಿಮಾ ಮನ್ಪುನಕುಲು ಎಲ್ಲೊಂಜಿ ಎಂಕಲೆಲ್ಲ ಸಿನಿಮಾ ಬರ್ರೆಂಡು ಬೇತಕಲೆಲ್ಲ ಸಿನಿಮಾ ಐತೆ ಎಲ್ಲೊಂಜಿ ಬರ್ಪುಂಡು. ಆ ಸಿನಿಮಾಲಿಗೆ ಮಾತ ಯೂಸ್ಫುಲ್ ಆಪುಂಡು. ಸೊ ಖಂಡಿತವಾದ್ಲ ಎಡ್ಡೆ ಉಂಡ ಹಾಳುಂಡ ಬೊಕ್ಕದ ವಿಷಯ. ಥಿಯೇಟರ್ಗೆ ಬತ್ತದ್ರೆ ಮಾಡಿ ಜಜ್ಮೆಂಟ್ ದೇವ್ದು ನಮ್ಮ ಪಿದೇ ಬೋದ ಏರಲ್ಲ ಪಂಡೇರಿಗೆ ಪತ್ತೇರಿಗೆ ಪನ್ಪಿನ ಜಜ್ಮೆಂಟ್ ಬೊರ್ಚು. ಥಿಯೇಟರ್ಗೆ ಬಲೆ ತೂಲೆ ಇಷ್ಟ ಆದಿತ್ರ ನಾಲ್ಕು ಜಂಟ ಪನ್ಲೆ ಇಷ್ಟ ಆದಿತ್ತ ಜಿರ ಮನಿ ಪಂದ ಕುಲ್ಲುಲೆ ಇಷ್ಟ ಆದಿತ್ತ ಜನ ಎರಡಲ್ಲ ಪಂಡ್ರೆ ಬೋಚಿ ದಾಯ ಪಂಡ ಜನಕ್ಕೆ ಬರ್ಪಿನ ಉಂತೌಂಡು ಆ ಬೇಲೆನ ಮನ್ಪುನ ಬೊರ್ಚಿ. ತುಳು ಸಿನಿಮಾ ನಮ್ಮ ಓ ಲೆವೆಲ್ ಪೋಡು ಪಂದ ಏನೊಂದಿತ್ತನ ಐಕ್ ಮಾತ ಕಾರಣ ನಿಜವಾದ ನಿಕುಲು ನಿಕುಲ ಎಂದಿರ್ತಾರ ಪಂದ್ರ ಖಂಡಿತವಾದ್ಲ ಅವು ಆಪುಂಡು. ಏಪಲೊಂಜಿ ಏನ್ ಪಾತ್ರೆ ಪನ್ಪೆ ದೇವರಿಗೆ ಪೂಜೆ ಎಲ್ಲ ಮನ್ಪೊಲಿಗೆ ಪ್ರಸಾದ ಗುರುಪಿನ ದೇವರು ಮಾತ್ರ ಪೂರ ಮೊಕುಲು ಮಂತದೀನಿ ಪೂಜೆ ಮಾತ್ರ ಪ್ರಸಾದ ಗುರುಪಿನಿ ಅಭಿಮಾನಿ ದೇವರ ನಕುಲು ನಿಕುಲು. ಎಡ್ಡೆ ಸಿನಿಮಾ ಬತ್ತು ತೂಲೆ ಧರ್ಮಚಾವಡಿನ ಗೆಂದಾಲೆ. Thank you.
ಇರುತ್ತೆ ಆ ಸಿನಿಮಾ ಭಯಂಕರ ಖುಷಿ ಆತಂಡು ಎನ್ನ ಇನಿ ಪುಟ್ಟಿನ ದಿನ ಬಣ್ಣದು ಪಂಡ ಎಂಕ ಅವು ದೈವ ಧರ್ಮ ಒಂಜಿ ಸಿನಿಮಾ ಬತ್ತಿತ್ತುಂಡು, ಅವಲ ಎಡ್ಡೆ ಆತನ. ಇಂದಲ ಧರ್ಮ ಚಾವಡಿ ಸೂಪರ್ ಆತನ ಮೂವಿ. ಪೂರ ಟೀಮಿಗೆ ಆಲ್ the best ಪನ್ಪೆ. ಪಂಡ ಇಂದೆಟ್ ಪೂರ ಲ್ಯಾಕ್ ಮಂತೇರು, ಮಸ್ತ್ ಖುಷಿ ಆವೊಂದುಂಡು. ಪಂಡ ಎಂಕ್ ಮೈ ಜುಮ್ಮ ಒಂದುಂಡು ಇತ್ತೆಲ್ಲ ಅಂಚನೆ. ಪಂಡ ಎಂಕಲ ಅವಳು ಸೀಸಿಡ್ತು ಇನ್ನೆ ಮಸ್ತ್ ಖುಷಿ ಆವೊಂದುಂಡು. ಆಲ್ the best. ಇಂಚನೆ ನೂದು ಈ ಸಿನಿಮಾ ನನ್ನಲ ಬೇತೆ ಬೇತೆ ಬಾರಡಂದ ನಮ್ಮ ಕಾತೊಂದಪ್ಪ. All the best, all the
S, namaste. ನಿಜವಾದ್ಲ ಮಸ್ತ್ ಖುಷಿ ಅಂಡ್ ಈ ಸಿನಿಮಾ ತೂತು. ದಯಾದ ನನ್ನ ಹೊಸ ಹೊಸ ಕಲಾವಿದರಿಗೆ ಒಂಜಿ ಒಂಜಿ ನೆಟ್ ಒಂಜಿ ಆ್ಯಕ್ಟ್ ಮನ್ಪುನಂಚಿನ ಅವಕಾಶ ಮಂತ್ ಕೊಡ್ತೇರು. ಅಕುಲಾತೆ ಒಂಜಿ ನೈಜ ಅಭಿನಯ ಮಂತದ್ದು ಬಾರಿ ಒಂಜಿ ಪೊರ್ಲುಡು ಮೂಡ್ದು ಬೈದಿನ ಸಿನಿಮಾ. ಫಸ್ಟ್ ಹಾಫ್ ಇಡ್ಲ ಸೆಕೆಂಡ್ ಹಾಫ್ ಒಂಜಿ ಭಯಂಕರ ಕ್ಯೂರಿಯಾಸಿಟಿ ಪೋಪುಂಡು ಸಿನಿಮಾ. ಅಂಚದು ದಯಮಂತದ ಮಾತೆರ್ಲ ಫ್ಯಾಮಿಲಿ ಸಮೇತ ಬತ್ತದ ಚಿತ್ರಮಂದಿರ ಈ ಸಿನಿಮಾ ತೂದು ಗೆಂದದು ಕೊರಡೊಂದು ವಿನಂತಿ. ಎನ್ನ ಆತ್ಮೀಯ ಮಿತ್ರ ರಕ್ಷಣೆ ಮಾಡಲು ಈ ಸಿನಿಮಾ ಒಂಜಿ ಮುಖ್ಯ ಪಾತ್ರದ ಅಭಿನಯ ಮಂದಿ, ಅವು ಮಸ್ತ್ ಖುಷಿತ ವಿಚಾರ. ಬೊಕ್ಕ ಬೀಜಮ್ ವರ್ಕ್ ಆವಡ್, ಟೋಟಲ್ ಟೀಮ್ ವರ್ಕ್ ಪ್ರತಿಯೊಂಜಿಲ ಲೊಕೇಶನ್ ಕೇರಳ ಕರ್ನಾಟಕ ಬಾರ್ಡರ್ ದನ ಒಂಜಿ ಆ ಒಂಜಿ ತೂಪುನ ಸೊಗಡು ಪೂರ ಬಾರಿ ಪೊರ್ಲು ಉಂಡು. ಮಸ್ತ್ ಖುಷಿ and thank you, thank you so much. ತುಲೆ S, ನಿಜ ಅವೇ ಪಂಡೆ ನಾನು ಒಂಜಿ ಬೆಳ್ಳಿ ಬರದೇಡು ತೋಡೊಂದು ಬಾರಿ ಆಸೆ ಇತ್ತು. ಅಂಚಾದ ಅವು ಒಂಜಿ ಬಾರಿ ಖುಷಿದ ವಿಚಾರ. ಅವಳ ಮುಖ್ಯ ಪಾತ್ರಡ್ ಅಭಿನಯ ಮಂದೆ ಥ್ರೋಟ್ ಸಿನಿಮಾಡುಲ್ಲೆ. ಅಂಚಾದ ಖುಷಿ ಅಂಡ್ ನನ್ನಾತ ಮಲ ಮಲ ಅವಕಾಶ ಆಗಿ ತಿಕ್ಕಾಡು ನಾನು ಅಂದು ಕಣ್ಣು ಅಂದ ಅಂದ ಅಂದ್ ಖಂಡಿತವಾದ್ಲ ರಡ್ ರಡ್ ಶೇಡ್ದ ಒಂಜಿ ಕ್ಯಾರೆಕ್ಟರ್ ಮಂದೆ. ಬೊಕ್ಕ ರಮೇಶ್ ರೈ ಕುಕ್ಕೋಳಿ ಸರ್ಲ ಒಂಜಿ ಭಯಂಕರ ಒಂಜಿ ನಟೆಂದು ಬನವಲಿ ನೆಟ್ ನಿಕ್ಲೆ ತೂನ ಗೊತ್ತಾವು, ಒಂಜಿ ಡಿಫ್ರೆಂಟ್ ಶೇಡ್ ಡಾರಿನ ತೋಪಾದಿರು. ಮಸ್ತ್ ಖುಷಿ ಅಂಡಾರ.
ಜನಕುಲ ಒಪಿನಿಯನ್ ಮಸ್ತ್ ಎಡ್ಡೆ ಉಂಡು. ಎನ್ನ ಕ್ಯಾರೆಕ್ಟರ್ ಗಾವಡ್, ಇಡೀ ಮೂವಿ ಗಾವಡ್, ರಮೇಶ್ ಸರ್ನ ಕ್ಯಾರೆಕ್ಟರ್ ಬೊಕ ಮಾತ ಹೊಸ ಆರ್ಟಿಸ್ಟ್ನಕ್ಲ ಮಾತ ಕ್ಯಾರೆಕ್ಟರ್ಸ್ನಕ್ಲ ಇಲ್ಲ ಮಸ್ತ್ ಎಡ್ಡೆ ಉಂಡು ರಿವ್ಯೂ. ಸೊ ಫಸ್ಟ್ ಹಾಫ್ ಏತ ಸೈಲೆಂಟ್ ಪೋಪುಂಡು, ಏತ ಪಂಡ ಲವ್ ಸ್ಟೋರಿ ಆ್ಯಂಡ್ ಅವು ಲವ್ ಬೇಸ್ಡ್, ಪೀಸ್ ಬೇಸ್ಡ್ ಪೋಪುಂಡು. ಆ ಸೆಕೆಂಡ್ ಹಾಫ್ ಆತೆ ನಿಕ್ಲೆಗ್ ಥ್ರಿಲ್ಲರ್, ಸಸ್ಪೆನ್ಸ್ ಅವು ಮಾತ ಕೊರೊಂದುಂಡು. ಸೊ ನಿಕ್ಲೆ ಲಾಸ್ಟ್ ಮುಟ್ಟಲ ಒಂಜಿ ಸಸ್ಪೆನ್ಸ್ ಅಂದ್ ನಿಕುಲು ವೇಟ್ ಮಲ್ಪುಲ ಅಂಚಿನ ಒಂಜಿ ಲಾಸ್ಟ್ ಮುಟ್ಟಲ ಅಂಚಿನ ಒಂಜಿ ಕ್ಯಾರೆಕ್ಟರ್, ಅಂಚಿನ ಒಂಜಿ ಮೂವಿ ಉಂದು. ನಿಕುಲು ಮಾತ ತೂವೊಡು. ಆ್ಯಂಡ್ ಎನ್ನ ಕ್ಯಾರೆಕ್ಟರ್ದ ಬಗ್ಗೆ ಪನೋಡು ಆಂಡ ಒಂಜಿ ಮಸ್ತ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಯಾನ್ ಮಲ್ದೆ ಈ ಮೂವಿಡ್. ಎಂಕ್ ಆಪರ್ಚುನಿಟಿ ಕೊರ್ನಾದ ನಿತಿನ್ ಸರ್ ನಿಮಿತ್ತ ಟ್ರಸ್ಟ್ ಮಲ್ತಿದೆ, ಎನ್ನ ಪ್ರೊಡ್ಯೂಸರ್ ಆವಡ್, ಎನ್ನ ಡೈರೆಕ್ಟರ್ ಆವಡ್, ಮಾತ ಟ್ರಸ್ಟ್ ಮಂದ್ ಎಂಕ್ ಕ್ಯಾರೆಕ್ಟರ್ ಕೊಡ್ತೇರು. ಸೊ ಯಾನ್ ಎನ್ನುವೆ ಯಾನ್ ಈ ಕ್ಯಾರೆಕ್ಟರ್ನ ಮಸ್ತ್ ಎಡ್ಡೆಡ್ ಎದುರು ನಿಕಲ ಎದುರು ತೊಷ್ಪಾದೆ ಪಂದ್. ಆ್ಯಂಡ್ ಎಂಕುಲು ಸೆಟ್ಡ್ ಆವಡ್, ಎಂಕಲ್ನ ಮಾತ ಎಂಕಲ ಸೆಟ್ ಇತ್ತಿನ ಆರ್ಟಿಸ್ಟ್ನ ಕೊಲ ಅವಡ್, ಫ್ರೆಶರ್ಸ್ ಫ್ರೆಶರ್ಸ್ ಅಂದ್ರೆ ಮಸ್ತನ ಇತ್ತೀರು. ಆ್ಯಂಡ್ ಈವನ್ ಸೀನಿಯರ್ ಆರ್ಟಿಸ್ಟ್ ನಕುಲು ಎಂಕ್ಲೆನ್ ಓಲ್ಲ ಪಂಡ ಎಂಕುಲು ಫ್ರೆಶರ್ಸ್ ಪಂದಂಚ ಫೀಲ್ ಮಲ್ಪಾದಿನ ಇಜ್ಜೆರ್. ಎಂಕ್ಲೆಗ್ ಒಂಜಿ ರಡ್ಡ್ ಮೂಜಿ ಟೇಕ್ಸ್ ಪೋಂಡಲ ಎಂಕ್ಲೆಗ್ ಅವು ಬಿ ಪಂಡ ಎಡ್ಡೆ ಮಂತದ ಎಂಕ್ಲೆಗ್ ಒಂಜಿ ಮೋಟಿವೇಟ್ ಮಲ್ತೊಂದಿತ್ತೇರು, ಎಡ್ಡೆ ಮಲ್ಪುಲಕ್ ಎಂಕ್ಲೆ ಪ್ರೋತ್ಸಾಹ ಕೊಡ್ತೇರು. ಸೊ ನಿಕುಲು ಮಾತೆರ್ಲ ಬತ್ತಿ ತೂಲೆ ಈ ಮೂವಿನ, ಮಸ್ತ್ ಎಡ್ಡೆ ಉಂಡು. ಒಂಜಿ ಫ್ಯಾಮಿಲಿ ಕುಲ್ದು ತೂಪಿಲ ಅಂಚಿನ movie. Please do watch. Thank you.
ಮಾತ್ರ ನಮಸ್ಕಾರ. ಯಾನ್ ನಿಕಲ್ನ ಸುರೇಶ್ ರೈ ಪಾತ್ರೊಂದುಲ್ಲೆ. ಯಾನ್ ಕನ್ನಡೋಡು ಎನ್ನ ಮಸ್ತ್ ಪ್ರೋಗ್ರಾಮ್ಸ್ ಮತ್ತು ತೂದುಪ್ಪಾರು. ಸುಮಾರು ವರ್ಷದ ಬೊಕ್ಕ ಒಂಜಿ ತುಳು ಸಿನಿಮಾಡು ಆ್ಯಕ್ಟ್ ಮಂತೊಂದುಲ್ಲೆ. ಆ ಸಿನಿಮಾ ಇನಿ ರಿಲೀಸ್ ಆತಂಡು. ಆ ಸಿನಿಮಾನೇ ಧರ್ಮ ಚಾವಡಿ. ಇತ್ತೆ ಧರ್ಮ ಚಾವಡಿ ಸಿನಿಮಾ ತೂದು ಬತ್ತೆ. ನಿತಿನ್ ರೈ ಕುಕ್ಕುವಳ್ಳಿ ನಿಗಲು ತೂದುಪ್ಪರರ್ನ ಧರ್ಮ ದೈವ ಅರ್ನ ರಡ್ನೇ ಪ್ರಾಜೆಕ್ಟೇ ಧರ್ಮ ಚಾವಡಿ. ಸೊ ಬಾರಿ ಶೋಕದ ಒಂಜಿ ತುಳುನಾಡದ ಕಲೆ, ತುಳುನಾಡದ ಕ್ರೀಡೆ, ತುಳುನಾಡ ಸಂಸ್ಕೃತಿನ ಮಾತ ತೋಜವನ್ ಲೆಕ್ಕ. ಅಂಚನೆ ನಮ್ಮ ತುಳುನಾಡು ಬೇತೆತ್ತು, ನಮ್ಮ ದೈವಲು ಬೇತೆತ್ತು ಮನ್ಪುಲೆಕ ಉಂಡು. ಅಂಚ ದೈವಾರಾಧನೆದ ಬಗ್ಗೆ ಎಡ್ಲ ಪೂರಾ ಒಂಜಿ ಕಂಟೆಂಟನ್ನು ಸೇರ್ಸೋದು ಒಂಜಿ ಪೊರ್ಲಕಂಠದ ಸಿನಿಮಾನು ನಿರ್ದೇಶನ ಮಂತದೇರು. ಈ ಸಿನಿಮಾನು ಮಾತ ತುಳುವೇರು ತೂವೋಡು, ಸಿನಿಮಾನು ಪ್ರೋತ್ಸಾಹ ಮನ್ಪೊಡು. ತುಳು ತಂತ್ರಜ್ಞರಾದಪ್ಪು, ಆ ಕಲಾವಿದರಾದಪ್ಪು, ಅಕ್ಲೆಗ್ ಮಾತ ನಿಕಲ್ನ ಪ್ರೋತ್ಸಾಹ ಬೋಡು. ದೇನ ಒಂಜಿ ತುಳು ಸಿನಿಮಾ ಗೆಂದನ ದಂಡ ಒಂಜಿ ನೂದು ಕುಟುಂಬ ಐಟ್ ಬದುಕೊಂಡು. ಸೊ ಆ ನೂದು ಕುಟುಂಬಕ್ಕೂ ಸಪೋರ್ಟ್ ಮಂತಿಲೆಗ ಈತ ಎಂಚಾದನ ಬಂಡ ಊರುಡೊಂಜಿ ದೇವಸ್ಥಾನ ಜೀರ್ಣೋದ್ಧಾರ ಆತ ಒಂಜಿ ಬ್ರಹ್ಮಕಲಶ ಮನ್ಪುಣ ಅಂಚಿನ ಅಂಚಿನ ಬಂಗದ ಕೆಲಸ ಈ ಸಿನಿಮಾ ಮನ್ಪುಣು. ನಮ್ಮ 2.5 ಗಂಟೆ ಬತ್ ತೂಪ ಹೌದಾದ ನಾವು ಉಂಡು ಉಂಡು ಅಂಚ ಪನ್ಪಂದು ಮಂತದ್ದು. ಐತ ಪ್ರತಿಯೊರಿಯನ ಒಂಜಿ ಎಫರ್ಟ್ ನಿಕ್ಲು ಒಲಲ್ಲ ತೂಯರನಂಡ ಖಂಡಿತ ನಿಕ್ಲೆ ಗೊತ್ತಾವು ಒಂಜಿ ಸಿನಿಮಾ ಮನ್ಪುಣ ಏತ್ ಬಂಗ ಪಂಡದು. ನೆಟ್ ಸುಮಾರು ಜನತ ಒಂಜಿ ಕೊಡುಗೆ ಉಪ್ಪುಂಡು. ಅವು ಕಲಾವಿದರಾದಪ್ಪು, ಕ್ಯಾಮ್ರಾಮನ್ ಆದಪ್ಪು, ಬೇತೆ ಕೊರಿಯೋಗ್ರಾಫರ್ ಆದಪ್ಪು, ಅಸಿಸ್ಟೆಂಟ್ ಡೈರೆಕ್ಟರ್ ಆದಪ್ಪು, ಪ್ರತಿ ಒರಿಯನ ಶ್ರಮ. ನಿರ್ಮಾಪಕ್ಕೆ ದುಡ್ಡು ಪಾಡುವೆ, ನಿರ್ದೇಶಕ್ಕೆ ಪಗೆಲು ರಾತ್ರಿ ತಂದೆ ಪಣ್ಣ ನಾರ್ಮಲ್ ಅದು ಪಂಡ್ರ ಉಂಡು. ಒಂದು ಸಿನಿಮಾ ರಿಲೀಸ್ ಬಂಡ ಒಂಜಿ ಪ್ರಸವ ಒಂದು ಆ ವೇದನೆ, ಪ್ರಸವ ವೇದನೆ ಉಂಡು 9 ತಿಂಗಳದ. ಅವೇ ಥರ ಒಂದು ವರ್ಷಾನುಗಟ್ಟಲೆ ಬಂಗ ಬತ್ತದು. ಐನ್ ಮಾತ ಒವ್ವೇ ಒಂಜಿ ಪ್ರಾಜೆಕ್ಟ್ ಮಾಡುವ ಐತ ಬಗ್ಗೆ ತುಂಬ ಪ್ರೀತಿ ಬೋಡು. ಆ ಪ್ರೀತಿ, ಐಕ್ ಶ್ರದ್ಧೆ, ಬೊಡೆನಾತ್ ತ್ಯಾಗ ಮಾತ ಮಂತಂಡ ಒಂಜಿ ಎಡ್ಡೆ ಸಿನಿಮಾ ಆಯರ ಸಾಧ್ಯ ಉಂಡು. ಅಂಚಿನ ಒಂಜಿ ಸಿನಿಮಾ ಇನಿ ರಿಲೀಸ್ ಆತಂಡು, ಇನಿ ಪ್ರಸವ ಆತಂಡು. ಐನ ಆರೋಗ್ಯಕವರಾದ ಬುಲೆಪ್ಪವನು ಮಾತ ತುಳುವೇರ್ನ ಜವಾಬ್ದಾರಿಯಿಂದ ಏನ ಕೇಳೊಂದುಲ್ಲೆ. ಸೊ ಈ ಸಿನಿಮಾನ ತೂಲೆ, ಮಾತೆರೆಗೆಲ್ಲ ಪನ್ಲೆ, ಸಿನಿಮಾನ ಗೆಂದಲೆ, ಮಾತ್ರ ಎಡ್ಡೆ ಆವಡು.